Shivamogga ದ rotary ಜುಬಿಲಿ ಕ್ಲಬ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ rotary ಮಾಜಿ ಸಹಾಯಕ ಗವರ್ನರ್ ಜಿ. ವಿಜಯ್ ಕುಮಾರ್ ಅವರು ಆಗಮಿಸಿ ಮಾತನಾಡಿದರು. ಸ್ವಹಿತ ಮೀರಿದ ಸೇವೆಯಿಂದ ವಿಶ್ವಶಾಂತಿ ಸಾಧ್ಯ ಎಂಬ ಧ್ಯೇಯವಾಕ್ಯದಿಂದ rotary ಸಂಸ್ಥೆಯು ಆರಂಭಗೊಂಡು 100 ವರ್ಷಗಳವರೆಗೂ ಮೀರಿ ಸೇವಾ ಕಾರ್ಯದಲ್ಲಿ ನಿರತವಾಗಿದೆ ಎಂದು ತಿಳಿಸಿದರು.
ಜೊತೆಗೆ rotary ಅಂದರೆ ಒಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ, ಒಂದು ಪಕ್ಕಾ ಸೇವಾ ಸಂಸ್ಥೆ ಅಂದರೆ rotary. ಈಗಾಗಲೇ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಸಮುದಾಯದ ಸೇವೆಗಳನ್ನು ಮಾಡ್ತಾ ಇರೋದಂದರೆ ಒಂದು rotary ಸಂಸ್ಥೆ. ಬೇರೆ ಎಲ್ಲ ಸಂಸ್ಥೆಗಳಲ್ಲಿ ಸಾಕಷ್ಟು ಜನ ಸೇವೆ ಸಲ್ಲಿಸ್ತಾ ಇದ್ದಾರೆ, ಆದರೆ rotary ಅಂದರೆ ಅದೊಂದು ವಿಶೇಷವಾದ ನಮಗೆ ಗೌರವ ತಂದುಕೊಡೋಂಥ ಒಂದು ಸಂಸ್ಥೆ. ಈಗ ನಮಗೆ ಫಸ್ಟ್ ನನಗೇನು ಗೊತ್ತಿದ್ದಿಲ್ಲ, ನಾವೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಇದ್ದದ್ದು. ಕೊನೆಗೆ ರೋಟ್ರಿಗೆ ಯಾರೋ ಹಿಂಗೆ ಒಡನಾಟ ಒಂದು ಸ್ಪೋರ್ಟ್ಸಲ್ಲಿ ಬಂದು ಸೇರಿಸ್ಕೊಂಡಂಗೆ rotary ಸೇರಿದ ಮೇಲೆ, ಅದು rotary ಬಂದ ಮೇಲೆ ಸುಮಾರು 15-20 ಸಂಸ್ಥೆಗೆ ಜಾಯಿನ್ ಆಗಿದ್ದು. ನಮ್ಮ ಹೆಸರೇ rotary ವಿಜಯಕುಮಾರ್ ಅಂತ ಕಾಲ್ ನೇಮ್ ಇದೆ, ಎಲ್ಲ ಕಡೆ ಕೇಳಿದರೆ rotary ವಿಜಯಕುಮಾರ್ ಅಂತಾರೆ. ಜೊತೆಗೆ ಇಮೇಲ್ ಐಡಿನೂ ಒಂದು rotaryvijaykumar@gmail.com ಅಂತ. ಏನೋ ಎಂತ ಗೊತ್ತಿಲ್ಲ, ರೋಟ್ರಿಯಿಂದ ನಾನಂತೂ ಸಾಕಷ್ಟು ಲಾಭಗಳನ್ನ ಪಡೆದಿದ್ದೀನಿ. ಬಿಸ್ನೆಸ್ಸಲ್ಲಿರ್ಬೋದು, ವೈಯಕ್ತಿಕವಾಗಿರ್ಬೋದು, ನನ್ನ ಹೆಸರುಗಳಿರ್ಬೋದು, ಈ ಥರದಲ್ಲಿ ಸಾಕಷ್ಟು ರೋಟ್ರಿಯಿಂದ ಲಾಭಗಳನ್ನ ಪಡೆದಿದ್ದೀನಿ. ಜೊತೆಗೆ ಅಷ್ಟೇ ಅದನ್ನು ಪ್ರಚಾರನೂ ತಗೊಂಡಿದ್ದೀವಿ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಒಂದು ಒಳ್ಳೆಯ ಗೌರವ ತರುವಂಥ ಒಂದು ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ನಮಗೆಲ್ಲರಿಗಿಂತ ಬಹಳ ಮುಖ್ಯವಾಗಿ ಒಂದು ಬಿಗ್ ಕನೆಕ್ಟಿವಿಟಿ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಾವು ಯಾರನ್ನೇ ಒಂದು ಸಂಪರ್ಕ ಮಾಡ್ಬೇಕಂದ್ರೆ ನಮ್ಮ ಡಿಕ್ಷನರಿ ಒಳಗೆ ಹೋಗ್ಬಿಟ್ರೆ ಡೈರೆಕ್ಟ್ರಿ ಒಳಗೆ ಅವ್ರನ್ನ ನೇರವಾಗಿ ನಾವು ಸಂಪರ್ಕ ಮಾಡ್ಬೋದು, ಯಾವುದೇ ಥರ ಸಹಾಯ ಕೇಳ್ಬೋದು, ಏನೋ ಹೆಲ್ಪ್ ಬೇಕಂದ್ರೆ ಕೇಳ್ಬೋದು. ಈ ಥರದಲ್ಲಿ ಸಾಕಷ್ಟು ನಮಗೆ rotary ನಮಗೆ ಸಹಾಯ ಮಾಡಿದೆ. ಜೊತೆಗೆ ನನಗೆ ಬಿಸ್ನೆಸ್ಸಲ್ಲಂತೂ ಮ್ಯಾಕ್ಸಿಮಮ್ ಒಂದು ಸಾವಿರಾರು ಜನನ ನಮಗೆ ಕನೆಕ್ಟಿವಿಟಿ rotary ಅನ್ನೋ ಸಂಸ್ಥೆ ನಮಗೆ ಮಾಡಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಅದ್ರ ಜೊತೆ ಜೊತೆಗೆ ನಾವೆಲ್ಲ ಪ್ರೆಸಿಡೆಂಟ್ ಆದಾಗ ಸಾಕಷ್ಟು ಸೇವೆಗಳನ್ನ ಮಾಡಿದ್ದೀವಿ. ನಿಧಾನ ನಿಧಾನ, ತುಂಬ ನಿಧಾನ.
થોડું સ્ટડી કરો.